ಧನ್ಯವಾದಗಳು. ಇದೀಗ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿರುವಂತಹ ಮಾನ್ಯ ಶ್ರೀ ಬಸವರಾಜ್ ಗಾರ್ಸಂಗಿ ಅವರು ತಮ್ಮ.
और रवि रवि स्वामी का मामू है। खदीर सर के पीछे, खदीर सर के पीछे।
ಮಂತ್ರಿಗಳು, ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಂತಹ ಎಲ್ಲ ಸದಸ್ಯರುಗಳು, ಖದೀರ್ ಅವರು ನನಗೆ ತುಂಬಾ ಸಲ ಫೋನ್ ಮಾಡಿ ಕಾರ್ಯಕ್ರಮ ಏನಾದ್ರು ನಾವು ಮಾಡ್ಬೇಕಂತೀವಿ ಅಂತಂದ್ರು. ಮುಂದೆ ಕಾರ್ಯಕ್ರಮ ಏನಾದ್ರು ಇದು ಮಾಡಿ ಪೋಸ್ಟ್ಪೋನ್ ಮಾಡ್ಬೇಕಾಯ್ತು. ಅದಕ್ಕೆ ಇವತ್ತು ವಿಶೇಷವಾಗಿ ಕಾರ್ಯಕ್ರಮ ಕೊಡಿದಂತ ತಮ್ಮೆಲ್ಲರಿಗೆ ಭೀಮಣ್ಣ ಖಂಡ್ರೆಜಿಯವ್ರದ್ದು ಏನೋ ಒಂದು ಆಸೆ ಇತ್ತು, ನನ್ನ ಮಗ ಎಂ ಎಲ್ ಎ ಆಗಬೇಕು, ಮಿನಿಸ್ಟರ್ ಆಗ್ಬೇಕು ಅಂತಿತ್ತು. ಅದನ್ನು ಕೂಡ ಇವತ್ತು ಸಾರ್ಥಕ ಆಯಿತು. ಎರಡನೇದು, ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಏನೋ ಒಂದು ಅವಕಾಶ ಸಿಕ್ಕಿದೆ ನೋಡೋಣ ಅಂತ ತಿಳ್ಕೊಂಡು ಅಜಮಾಯಿಸಿದ್ರು. ಅದನ್ನು ಕೂಡ ಅವರು ಕೂಡ ಆಯ್ತು ಕೂಡ ಆಯ್ತು. ಇವತ್ತು ಅವ್ರ ಮಗ ಅವರು ಈ ಒಂದು ಇಪ್ಪತ್ತಾರು ವಯಸ್ಸಿನಲ್ಲಿ ಏನದ ಇವತ್ತು ಎಂ ಪಿ ಆಗಿ ಇವತ್ತು ನಮ್ಮ ಎದುರುಗಡೆ ಕುಸ್ತಿ ಹೇಳೋ ಕಡೆ ಕೂತೀನಿ ನಾನು. ಆಮೇಲೆ ಅವ್ರು ಒಂದು ಮಾತು, ಕೀರ್ತಿ ಚಿಕ್ಕದಾದರೂ ಮೂರ್ತಿ ದೊಡ್ಡದು ಅಂತ ಅಂದಂಗ ಸಾಗರ್ ಖಂಡ್ರೆ ಅವ್ರ ಬಗ್ಗೆ ಚುನಾವಣೆಯಲ್ಲಿ ನಿಂತಾಗ ಎಷ್ಟೋ ಜನ ಯಾವ ರೀತಿ ಮಾತಾಡಿದ್ರು. ಚುನಾವಣೆ ಆದ್ಮೇಲೆ ಫಲಿತಾಂಶ ಬಂದ ಮೇಲೆ ಎಂ ಪಿ ಆಗಿದ್ಮೇಲೆ ಅವ್ರ ಮ್ಯಾಚುರಿಟಿ ಹೇಗಿದೆ ಅಂತ ಅನ್ನೋದು ನಾವು ನೋಡ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಎಲ್ಲಾದರೂ ಒಂದು ಟೀಕೆ ಟಿಪ್ಪಣಿ ನಾನೇನದ ಅಂತಂದ್ರೆ ಎಲ್ಲೇನು ಯಾವುದೋ ಒಂದು ಮೀಡಿಯಾದಲ್ಲಾಗ್ಲಿ ಮತ್ತೊಂದಲ್ಲಾಗ್ಲಿ ನೋಡಿಲ್ಲ. ಇನ್ನೊಂದು ಪಕ್ಷದವರಿಗೆ ಯಾರಿಗಾದರೂ ಏನಾದರೂ ಮಾತು ಅಂಬದು ಆಡೋದು ನಾನು ನೋಡಿಲ್ಲ. ಕೇವಲ ಎಲ್ಲಿಯಾದರೂ ಅವರು ಸೆಂಟ್ರಲ್ದಾಗ ದೆಹಲಿದಾಗ ಹೋಗ್ಯಾರ ಅಂದ್ರೆ ಆ ನಿತಿನ್ ಗಡ್ಕರಿ ಹೋಗಿ ರೋಡಿನ ಕಡೆ ಕೇಳಕ್ ಹೋಗ್ಯಾರ, ರೈಟ್ ಕಡೆಯಿಂದ ಏನಾದ್ರ ಮತ್ತೊಬ್ಬ ಮಂತ್ರಿ ಬಲ್ಲಿ ಹೋಗ್ಯಾರ, ಇನ್ನೊಂದು ಕೆಲಸಕ್ಕೆ ಇನ್ನೊಬ್ಬ ಮಂತ್ರಿ ಬಲ್ಲಿ ಹೋಗ್ಯಾರ. ಅರೆ ಎಂತ ನೇಚರ್ ರೀ, ಎಷ್ಟು ಪಾಸಿಟಿವ್ನೆಸ್ ಇದೆ ನೋಡ್ರಿ ಅಂತ ಹೇಳ್ತಾ ಇದ್ದೀನಿ. ಇವತ್ತ ರಾಜಕಾರಣದಾಗ ನಾವು ರಾಜಕೀಯದಾಗ ನಾವು ನೋಡ್ತಾ ಇದ್ದಾಗ ದಿನ ಮುಂಜಾನೆ ಎದ್ದು ಪತ್ರಿಕೆ ನೋಡಿದಾಗ ಏನದ ಅಂತಂದ್ರೆ ಅವ್ರ ಕಾಂಗ್ರೆಸ್ದವರಿಗೆ ಬಿಜೆಪಿದವ್ರು ಮಾತಾಡೋದು, ಬಿಜೆಪಿದವ್ರಿಗೆ ಕಾಂಗ್ರೆಸ್ದವ್ರು ಮಾತಾಡೋದು, ಜೆ ಡಿ ಎಸ್ ದವ್ರು ಇವ್ರಿಗೆ ಮಾತಾಡೋದು, ಇದೇ ನೋಡ್ತಾ ಇದೀವಿ. ಈಗ ಏನ್ ಕಾಮನ್ ಜನ ಅದ, ಈಗ ಇದು ಕೂತವ್ರು ಎಷ್ಟೋ ಜನ ಏನದ ಅಂದ್ರ ಒಂದು ಬೇಸತ್ತು ಹೋಗ್ತಾ ಇದ್ದಾರೆ. ಏನಪ್ಪಾ ಇದು ಬೆಳಗಾವಿ ತಕ್ಷಣ ನಾವು ಇದು ರಾಜಕೀಯ ಈ ರೀತಿ ದುರಾವಸ್ಥೆಗೆ ಬರ್ತಾ ಇದೆ ಅಂತ. ಸನ್ಮಾನ್ಯ ಶ್ರೀ ಗುರು ಚನ್ನಬಸಪ್ಪ ಸಾಹೇಬರು ಕೂಡ ಅದೇ ವಿಶೇಷವಾಗಿ ಅದ್ರ ಮೇಲೆ ಒತ್ತು ಕೊಟ್ಟು ಮಾತಾಡಿದ್ರು. ಅದು ಇವತ್ತ ಏನಾದರೂ ಪರಿಪೂರ್ಣವಾಗಿ ಪಾಲನೆ ಮಾಡ್ತಾ ಇದ್ದಾರೆ ಅಂದ್ರೆ ಸಾಗರ್ ಖಂಡ್ರೆ ಅವ್ರು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೇನೆ. ಈಗ ನಾನು ಅವ್ರ ಪಕ್ಕದಲ್ಲಿ ಕುಂತಾಗ ನಾನು ಅವ್ರ ಹತ್ರ ಮಾತಾಡಿದಾಗ ನಾನು ಹೇಳಿದೆ, ಏನ್ರಿ ಯಾವಾಗ ನೋಡಿದಾಗ ನೀವೇನಂತಂದ್ರೆ ಒಂದಿಲ್ಲ ಒಂದು ಕೆಲಸಗಳು ತಗೊಂಡು ಹೋಗಿದ್ರಿ ಬೀದರ್ ಜಿಲ್ಲಾ ಅಭಿವೃದ್ಧಿ ಬಗ್ಗೆ. ನಮ್ಮ ಶೆಟ್ಕರ್ ಸಾಹೇಬರು ಕೂಡ ಅವ್ರು ಹೇಳಿದ್ರು ಎರಡು ಮೂರು ಸಲ, ಸಾಗರ್ ಅವ್ರಿಗೆ ನಾವು ಎಷ್ಟು ಅನ್ಕೊಂಡಿದ್ದಿಲ್ರಿ ಇಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರು. ಒಂದು ಜಿಲ್ಲಾ ಅಭಿವೃದ್ಧಿ ಸಲುವಾಗಿ ನಾನೇನಾದ್ರೆ ಆ ಕೆಲಸ ಮಾಡ್ಲಿಕ್ಕೆ ನನಗೆ ಆರ್ಸ್ ಕೊಟ್ಟಿದ್ದಾರೆ, ನಾನು ಮಾಡ್ತೀನಿ ಅಂತ. ಈ ಸಂದರ್ಭದಲ್ಲಿ ನಿಮ್ಗೆ ದೇವರು ಇನ್ನೂ ಆಯುರ ಆರೋಗ್ಯ ಕೊಟ್ಟು ಹೆಚ್ಚಿಗೆ ಏನಾದ್ರು ಆಯುಷ್ ಕೊಟ್ಟು ಕಾಪಾಡಲಿ, ಇನ್ನೂ ಬೀದರ್ ಜಿಲ್ಲೆ ಅಭಿವೃದ್ಧಿ ಆಗಲಿ ಅನ್ನುವಂಥ ಮಾತನ್ನು ಹೇಳಿ ನಾನು ಮಾತಿಗೆ ವಿರಾಮ. ಜೈ ಹಿಂದ್, ಜೈ ಕರ್ನಾಟಕ.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆ ಸಾಗರ್ ಖಂಡ್ರೆ ಅವರು ಜನರಿಗಾಗಿ ಶ್ರಮಿಸ್ತಾ ಇದ್ದಾರೆ ಎನ್ನುವಂತಹ ಮಾತನ್ನ ಮಾತನಾಡಿರುವಂತಹ ಬಸವರಾಜ್ ಜಾಬಶೆಟ್ಟಿ ಅವರಿಗೆ ಅನಂತ ಧನ್ಯವಾದಗಳು. ಇದೀಗ ನಾವೆಲ್ಲರೂ ಕೂಡ ಕಾಯ್ತಾ ಇರುವಂತಹ ಇವತ್ತಿನ ಅಭಿನಂದನೆಗೆ ಅರ್ಹರಾಗಿರುವಂತಹ ಹಾಗೂ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಸಂಸದರಾಗಿ ಸಂಸತ್ತನ್ನು ಪ್ರವೇಶ ಮಾಡಿರುವಂತಹ ಮಾನ್ಯ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಅವರು ತಮ್ಮ ಒಂದೆರಡು ವಿಚಾರಗಳನ್ನ ಇಲ್ಲಿ ಹಂಚಿಕೊಳ್ಬೇಕಾಗಿ ನಾನು ಅವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ.
ये पांच गारंटी आपको पता है, पांच गारंटी जो मिल रहे हैं आप सभी को, इसके लिए मैं आप सभी का बहुत बहुत धन्यवाद।
ಉಪಸ್ಥಿತರಿರುವ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಪಾದಗಳನ್ನು ನಮಸ್ಕರಿಸುತ್ತಾ ಹಾಗೂ ಗೋರು ಚನ್ನಬಸಪ್ಪ ಪೂಜ್ಯರ ಪಾದಗಳನ್ನು ನಮಸ್ಕರಿಸುತ್ತಾ, ಈಗ ಸಮಯ ಬಹಳ ಆಗಿದೆ, ಅದಕ್ಕೆ ನಾನು ಯಾರ್ದು ಮತ್ತೆ ಹೆಸರು ತಗೋ ತಗೊಳಕ್ ಹೋಗೋದಿಲ್ಲ. ವೇದಿಕೆ ಮೇಲೆ ಉಪಸ್ಥಿತರು ಎಲ್ಲ ಗಣ್ಯಮಾನ್ಯರಿಗೂ, ಇಲ್ಲಿ ಉಪಸ್ಥಿತರು ಎಲ್ರಿಗೂ ನನ್ನ ನಮಸ್ಕಾರಗಳು. ತಾವೆಲ್ಲರೂ ಬಹಳ ಒಳ್ಳೆ ರೀತಿಯಲ್ಲಿ ನನಗೆ ಆಹ್ವಾನ ಮಾಡಿ ನನಗೆ ಸನ್ಮಾನ ಮಾಡಿದ್ದೀರಿ. ಅದಕ್ಕೆ ನಾಗರಿಕ ಅಭಿನಂದನಾ ಸಮಿತಿಯವರಿಗೆ ನನ್ನ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ. ಈಗ ನಿಮ್ಮೆಲ್ಲರ ನೀವೆಲ್ಲರೂ ನಿಮ್ಮ ಮನೆಯ ಮಗನಂತೆ ನೀವು ನನಗೆ ಬೆಂಬಲ ಕೊಟ್ಟು ನೀವು ನನಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನನಗೆ ಸಂಸದನಾಗಿ ನೀವು ನನಗೆ ಆಯ್ಕೆ ಮಾಡಿದ್ದೀರಿ. ಇದಕ್ಕೆ ತಕ್ಕಂತೆ ನಾನು ಯಾವುದೇ ಕೆಲಸ ಇರ್ಬೋದು, ಬೀದರ್ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೀನಿ. ಈಗಾಗಲೇ ನಮ್ಮ ಬಜೆಟ್ ಸೆಷನ್ ನಡೀತಾ ಇತ್ತು. ಆ ಆ ಸಂದರ್ಭದಲ್ಲಿ ಬೇರೆ ಬೇರೆ ಸಚಿವರಿಗೆ ಈಗಾಗಲೇ ಜಾಬ್ ಶೆಟ್ಟಿ ಸರ್ ಹೇಳಿದ್ದಾರೆ, ಬೇರೆ ಬೇರೆ ಸಚಿವರು ಹೋಗಿ ನಾನು ಮನವಿ ಮಾಡಿದ್ದೀನಿ. ಮತ್ತೆ ಸ್ವಲ್ಪ ದಿನಗಳಲ್ಲಿ ಹೋಗಿ ಮತ್ತೆ ಫಾಲೋ ಮಾಡ್ಬೇಕಾಗತ್ತೆ, ಅದನ್ನು ಕೂಡ ಮಾಡ್ತೀನಿ. ಇದೇ ರೀತಿ ನಿಮ್ದು ಕೂಡ ಏನಾದ್ರೂ ಸಮಸ್ಯೆ ಇತ್ತು ಅಂತಂದ್ರೆ ನೇರವಾಗಿ ನಮ್ಗೆ ಬಂದು ಹೇಳ್ಬೋದು, ಒಂದು ಅರ್ಜಿ ಕೊಡ್ಬೋದು. ಅದಕ್ಕೆ ನೀವು ಯಾವುದೇ ಅರ್ಜಿ ಕೊಟ್ಟರು ಕೂಡ ನಾನು ನೂರಕ್ಕೆ ನೂರು ಆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ನಾಗರಿಕ ಈಗಾಗಲೇ ನಾಗರಿಕ ಅಭಿನಂದನಾ ಸಮಿತಿ ಹೆಬ್ಬಾಳೆ ಸರ್ ಒಂದು ಒಂದು ಅರ್ಜಿ ಕೊಟ್ಟಿದ್ದಾರೆ. ಈ ಒಂದು ರೋಡ್ ಮಾಡ್ಬೇಕಾಗಿದೆ, ಸ್ವಾತಂತ್ರ್ಯ ಹಿಡಿದು ಇಲ್ಲಿವರೆಗೆ ಆ ರೋಡ್ ಆಗಿಲ್ಲ ಅಂತ. ಅದಕ್ಕೆ ಅದನ್ನು ಜಿಲ್ಲಾ ಉಸ್ತುವಾರಿ ಸಚಿವರ ತಂದೆಯವರು ಈಶ್ವರ್ ಖಂಡ್ರೆ ಸರ್ ಇಲ್ಲೇ ಇದ್ದಾರೆ. ಅದಕ್ಕೆ ಅವ್ರ ಪರವಾಗಿ ನಾನು ಭರವಸೆ ಕೊಡ್ತೀನಿ ಆ ರೋಡು ಬೇಗನೆ ಬೇಗ ನಾವು ಕೆಲಸ ಮಾಡಿಸ್ಕೊಡ್ತೀವಿ ಅಂತ. ಇನ್ನೊಬ್ಬರು ನಮ್ಮೂರು ಬಂದು ವೇದಿಕೆ ಮೇಲೆ ಅರ್ಜಿ ಕೊಟ್ಟಿರು, ಆದ್ರೆ ಇದು ಬಹುಶಃ ಆಗೋದಿಲ್ಲ ಅಂತ ನನ್ಗೆ ಅನ್ಸುತ್ತೆ. ಅವ್ರೇನ್ ಕೇಳ್ಕೊಂಡಿದ್ದಾರೆ ಅಂತಂದ್ರೆ, ರಾಷ್ಟ್ರೀಯ ಪದ್ಮಶ್ರೀ ಪ್ರಶಸ್ತಿಗಾಗಿ ನಮ್ಗೆ ನಿಮ್ ಶಿಫಾರಸ್ ಪತ್ರ ಕೊಡ್ರಿ ಅಂತ. ಆದ್ರೆ ಬಹುಶಃ ಎಲ್ರಿಗೂ ನಾವು ಈ ರೀತಿ ನಾವು ಪತ್ರ ಕೊಡಕ್ ಆಗಲ್ಲ. ಅದಕ್ಕೆ ಯಾರೇ ಒಂದು ಬೇಡಿಕೆ ಮಾಡಿದ್ರು ಅವ್ರಿಗೆ ನಾವು ಗೌರವ ಕೊಟ್ಟು ಅದು ಸ್ವೀಕಾರ ಮಾಡ್ಬೇಕಾಗತ್ತೆ. ಆದ್ರೆ ಇದರಲ್ಲಿ ಕೆಲವು ಕೆಲಸ ಆಗತ್ತೆ, ಕೆಲವು ಕೆಲಸ ಆಗೋದಿಲ್ಲ. ಎಲ್ಲಾನೇ ಕೆಲಸ ಆಗತ್ತೆ ಅಂತಾನು ನಾನು ಯಾರಿಗೂ ಭರವಸೆ ಕೊಡೋದಕ್ಕೆ ಕೊಡೋಕ್ ಹೋಗೋ ಹೋಗೋದಿಲ್ಲ. ಅದಕ್ಕೆ ಯಾವುದೇ ಕೆಲಸ ಇದ್ರೂ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಬೀದರ್ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಭರವಸೆ ಕೊಟ್ಟು, ಮುಂಬರುವ ದಿನಗಳಲ್ಲಿ ನೀವು ಯಾವಾಗ್ಲೂ ಬಂದು ಭೇಟಿ ಮಾಡ್ಬೋದು, ಹೇಳ್ಬೋದು. ಸಮಸ್ಯೆ ಚಿಕ್ಕದಿರ್ಬೋದು, ದೊಡ್ಡ ಸಮಸ್ಯೆ ಇರ್ಬೋದು, ವೈಯಕ್ತಿಕ ಸಮಸ್ಯೆ ಇರ್ಬೋದು, ಯಾವುದೇ ಸಮಸ್ಯೆ ಇರ್ಬೋದು. ಯಾಕಂತಂದ್ರೆ ನನ್ನ ಅಭಿಪ್ರಾಯ ಪ್ರಕಾರ ಎರಡು ರೀತಿ ಅಭಿವೃದ್ಧಿ ಇದೆ. ಒಂದ್ ಒಂದ್ ರೀತಿ ಅಭಿವೃದ್ಧಿ ಏನಂತಂದ್ರೆ ನಾವು ಹೋಗಿ ನಾವು ಅನುದಾನ ತರಬೇಕು. ಇನ್ನೊಂದು ಅಭಿವೃದ್ಧಿ ಏನಿದೆ ಅಂತಂದ್ರೆ ಆಲ್ರೆಡಿ ಇರೋ ಅನುದಾನದಲ್ಲೇ ನಾವು ಕೆಲಸ ಮಾಡಿಸ್ಬೇಕಾಗತ್ತೆ. ಸಾಕಷ್ಟು ಅಧಿಕಾರಿಗಳಿಗೆ ಮಾತಾಡಿ ಎಲ್ಲೆಲ್ಲ ಅನ್ಯಾಯ ಆಗ್ತಾ ಇದೆ, ನ್ಯಾಯ ಪರವಾಗಿ ನಾವು ಹೋರಾಟ ಮಾಡ್ಬೇಕಾಗತ್ತೆ, ಕೆಲಸ ಮಾಡ್ಬೇಕಾಗತ್ತೆ. ಇವೆಲ್ಲ ನಾವು ಮಾಡ್ತೀವಿ. ಬೀದರ್ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಅವರು ಕೂಡ ಹೇಳಿದ್ದಾರೆ ಕಿ ಬೀದರ್ ಯೂನಿವರ್ಸಿಟಿಗೆ ನೀವು ಸ್ವಲ್ಪ ಅನುದಾನ ಕೊಡ್ರಿ, ಕ್ಲಾಸ್ ರೂಮ್ ಕಟ್ಸ್ಕೊಡ್ರಿ, ಮತ್ತೆ ಆ ಸ್ವಲ್ಪ ಟೇಬಲ್ ಬೆಂಚಸ್ ಕೊಡ್ರಿ ಅಂತ. ಇವೆಲ್ಲ ಕೆಲಸಗಳು ಮುಂಬರುವ ದಿನಗಳಲ್ಲಿ ಆ ನಾವು ನೂರಕ್ಕೆ ನೂರು ನಾವು ಮಾಡ್ತೀವಿ. ನಮ್ಗೆ ಇದೇ ರೀತಿ ನಿಮ್ಗೆ ನಿಮ್ ಬೆಂಬಲ ಇರ್ಲಿ, ನಿಮ್ಗೆಲ್ಲ ಹಿರಿಯರ ಮಾರ್ಗದರ್ಶನ ಇರ್ಲಿ. ನಾನು ಚಿಕ್ಕವನಿದ್ದೀನಿ, ಅದಕ್ಕೆ ಒಂದ್ ವೇಳೆ ತಪ್ಪು ಹಾಗೆ ಆಗತ್ತೆ, ಮನುಷ್ಯ ಅಂತಂದ್ಮೇಲೆ ತಪ್ಪು ಹಾಗೆ ಆಗತ್ತೆ. ನಿಮ್ಗೆ ಯಾವತ್ತಾದ್ರೂ ಅನ್ಸ್ತು ಈ ನಾನು ತಪ್ಪು ಕೆಲಸ ಮಾಡ್ತಾ ಇದೀನಿ ಅಥವಾ ದಾರಿ ತಪ್ತಾ ಇದೀನಿ ಅಂತಂದ್ರೆ ತಾವು ಯಾವಾಗ್ಲೂ ಬಂದು ಹೇಳ್ಬೋದು, ಓಪನ್ ಆಗಿ ಹೇಳ್ಬೋದು ಈ ಹಿಂಗೆ ನೀವು ತಪ್ಪು ಮಾಡ್ತಾ ಇದೀರಿ, ನೀವು ಆ, ಸುಧಾರಣೆ ಮಾಡ್ಕೋಬೇಕಂತ. ನಿಮ್ದೆಲ್ಲರೂ ಫೀಡ್ಬ್ಯಾಕ್ ಸಲಹೆಗಳು ಕೇಳಿ ಮತ್ತೆ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಮತ್ತೊಂದ್ಸಲ ಆ, ನಾಗರಿಕ ಅಭಿನಂದನಾ ಸಮಿತಿ ಹಾಗೂ ಡಾಕ್ಟರ್ ಹೆಬ್ಬಾಳೆ ಅವರು ವಿಶೇಷವಾಗಿ ಒಂದ್ ತಿಂಗಳು ಎರಡು ತಿಂಗಳಿಂದ ಅವರು ಫಾಲೋ ಅಪ್ ಮಾಡ್ತಾ ಒಂದ್ ಡೇಟ್ ತಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಲಿಕ್ಕೆ ಅವರು ಕೆಲಸ ಮಾಡದೇ ಜೊತೆ ಎಲ್ಲ ನಾಗರಿಕ ಅಭಿನಂದನಾ ಸಮಿತಿ ಎಲ್ಲಾ ಸದಸ್ಯರು ನಿಮ್ಗೆಲ್ಲರಿಗೂ ಯಾರ್ಯಾರು ಇವತ್ತು ಬಂದಿದ್ದೀರಿ ಎಲ್ಲರಿಗೂ ಒಂದ್ಸಲ ನನ್ನ ಕೋಟಿ ಕೋಟಿ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆ ಎಲ್ಲರೂ ಸೇರಿ ಒಂದು ಅಭಿವೃದ್ಧಿಯನ್ನ ಮಾಡೋಣ, ಜನರ ಸಮಸ್ಯೆಗಳಿಗೆ ಸ್ಪಂದಿಸೋಣ, ಪ್ರಾಮಾಣಿಕವಾಗಿ ಮಾಡ್ತೇನೆ, ನನಗೆ ನೀಡಿರುವಂತಹ ಜವಾಬ್ದಾರಿ ನಿಭಾಯಿಸ್ತೇನೆ ಅನ್ನುವಂಥ ಮಾತುಗಳನ್ನು ಆಡಿರುವಂತಹ ಸಾಗರ್ ಖಂಡ್ರೆ ಅವರಿಗೆ ಅನಂತ ಧನ್ಯವಾದಗಳು. ಇದೀಗ ಜಹೀರಾಬಾದ್ನ ಆ, ಸಂಸತ್ ಸದಸ್ಯರಾಗಿರುವಂತಹ ಮಾನ್ಯ ಸುರೇಶ್ ಶೆಟ್ಕರ್ ಅವರು ತಮ್ಮ ಒಂದೆರಡು ವಿಚಾರಗಳನ್ನ ಪ್ರಸ್ತುತಪಡಿಸಬೇಕು ಅಂತ ನಾನು ಅವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.
ಇವತ್ತು ಬೀದರ್ ನಾಗರಿಕ ಅಭಿನಂದನ ಸಮಿತಿ ಆಧ್ವರ್ಯದಲ್ಲಿ ಕಾರ್ಯಕ್ರಮ ಬಂದಂತ ನಮ್ಮ ಗುರುಗಳಾದಂತ ಪೂಜ್ಯ ಶ್ರೀ ಗುರು ಬಸವ ಮಠದೇವರು ಮತ್ತು ಜನಪ್ರೀತಿ ನೇತಾ ಮತ್ತು ನಮ್ಮ ಗೌರವನೀಯ ಈಶ್ವರ್ ಖಂಡ್ರೆ ಅವರು ಅವರಿಗೆ ಮತ್ತು ನಮ್ಮ young dynamic M P Sagar Ishwar Khandre ಅವರಿಗೆ ಮತ್ತು ಅವ್ರ ಎನ್ ಎಲ್ ಸಿ ಸೆಕ್ರೆಟರಿ ಇದ್ದಂಥ ನಮ್ಮ ಚಂದ್ರಶೇಖರ್ ಪಾಟೀಲ್ ಹೊನ್ನಾವರ ಅವರಿಗೆ ಮತ್ತು ಬಸವರಾಜ್ ಜಾಫೆಸರ್ ಅವ್ರ ಜಿಲ್ಲಾ ಅಧ್ಯಕ್ಷರಿಂದ ಮತ್ತು ಬೀದರ್ ಡೆವಲಪ್ಮೆಂಟ್.